ನಮಸ್ತೆ channarayapatna. ನಾವಿವತ್ತು ಬಾಗೂರು ಹೋಬಳಿ ವಳಗೇರಹಳ್ಳಿ ಗ್ರಾಮದಲ್ಲಿದ್ದೀವಿ. ವಳಗೇರಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಮುಂಭಾಗ ಇದ್ದೀವಿ. ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾಧ್ಯಮಿಕ ಶಾಲೆ, ಈ ಮೂರು ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸೇರಿ ಇವತ್ತು ವಳಗೇರಹಳ್ಳಿ ಗ್ರಾಮದಲ್ಲಿ ಪ್ರತಿಯೊಬ್ಬರನ್ನ ಭೇಟಿ ಮಾಡಿ ಸರ್ಕಾರಿ ಶಾಲೆನ ಉಳಿಸಿ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಗ್ರಾಮದವರು ಸಹ ಅದಕ್ಕೆ ಸಹಕಾರವನ್ನ ನೀಡಿದ್ದಾರೆ. ಯಾಕಪ್ಪ ಅಂದ್ರೆ ನಾವು ಖಾಸಗಿ ಶಾಲೆಗೆ ಸೇರಿಸಿದ್ದು, ಈಗ ಆ ವಿದ್ಯಾರ್ಥಿಗಳನ್ನ ಅಂದ್ರೆ ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸರ್ಕಾರಿ ಶಾಲೆಗೆ ಸೇರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಂಥ ವಿನೂತನ ಕಾರ್ಯಕ್ರಮಗಳು ಪ್ರತಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಗಳು ಎಲ್ಲೆಲ್ಲಿದ್ದಾವೆ ಅಲ್ಲಿ ಶಿಕ್ಷಕರು ಮುತುವರ್ಜಿ ವಹಿಸಿ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಎಲ್ಲ ಗ್ರಾಮಸ್ಥರು ಸಹ ಅವರು ಶಿಕ್ಷಕರು ಕೊಟ್ಟಂತ ಭರವಸೆನ ಈಡೇರಿಸ್ತಾರೆ ಅಂತ ನಂಬಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಇಂಥ ವಿನೂತನ ಕಾರ್ಯಕ್ರಮ channarayapatna ತಾಲೂಕಿನ ಗಡಿ ಭಾಗದ ವಳಗೇರಹಳ್ಳಿ ನಡೆದಿದೆ. ಈ ವಿನೂತನ ಕಾರ್ಯಕ್ರಮ ಇದೊಂದೇ ಗ್ರಾಮಕ್ಕೆ ಸೀಮಿತ ಆಗಬಾರ್ದು. channarayapatnaದಲ್ಲಿ ಇರುವಂತಹ 500ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಪ್ರತಿ ಇಂಥ ಕಾರ್ಯಕ್ರಮಗಳು ನಡೀಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.
100ಕ್ಕಿಂತ ಮೇಲಿರುವಂತಹ ಶಾಲೆಗಳಲ್ಲೇ ನಾನು ವರ್ಕ್ ಮಾಡಿರೋದು. ಇಲ್ಲಿ ಬಂದಾಗ ನನಗೆ 43 ಇಂಥ ಒಳ್ಳೆ ಪರಿಸರ, ಈ ತರ ಪರಿಸರದಲ್ಲಿ ನಾನು ಎಲ್ಲೂ ಮಾಡಿಲ್ಲ. ಇಂಥ ಅದ್ಭುತವಾದಂತಹ ಪರಿಸರದಲ್ಲಿ ನಾನು ಎಲ್ಲೂ ಮಾಡಿಲ್ಲ. ಇಂಥ ಒಳ್ಳೆ ಪರಿಸರ ಇತ್ತು, ಇಷ್ಟು ಕಡಿಮೆ ಮಕ್ಕಳಿದಾರಲ್ಲ ಅನ್ನೋದು ನನಗೆ ಒಂದು ನೋವು. ಅದನ್ನ ನಾನು ಬಂದು ಕೇವಲ 4 ತಿಂಗಳು ಮಾತ್ರ ಆಗಿದೆ. ಈಗ 18 ವರ್ಷಗಳ ಅನುಭವವನ್ನು ಹೊಂದಿರುವಂತಹ ನಮ್ಮ ನಾಗರಾಜ್ ಸರ್ ಅವರು ಈ ಶಾಲೆಯ ಬಗ್ಗೆ ತುಂಬಾ ವಿವರವಾಗಿ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ, ನಮ್ಮ ಗ್ರಾಮಸ್ಥರು ಹೇಳಿದ್ದಾರೆ. ಆದ್ರೆ ನನಗೆ 4 ತಿಂಗಳಲ್ಲಿ ನಾನು ಎಷ್ಟು 40 ವರ್ಷದ ಬಾಂಧವ್ಯ ಇರೋ ರೀತಿಯಲ್ಲಿ ನನಗಿದೆ ಖಂಡಿತವಾಗ್ಲೂ ಈ ಗ್ರಾಮಸ್ಥರ ಜೊತೆ. ಇವ್ರು ಹೇಳಿದ್ರು, ನಮ್ಮ ನಾಗರಾಜ್ ಸರ್ ಹೇಳಿದ್ರು, ಜನರು ಸ್ವಲ್ಪ ಸಿಟ್ಟು ಅಂತ. ಸಿಟ್ಟಿರ್ಬೋದು, ಆದ್ರೆ ಹೃದಯವಂತಿಕೆ ಬಹಳ ಇದೆ. ಸಿಟ್ಟು ಯಾರಲ್ಲಿ ಇರುತ್ತೋ ಹೃದಯವಂತಿಕೆ ಅವರಲ್ಲಿ ಹೆಚ್ಚಿರುತ್ತೆ. ನೇರವಾಗಿ ಯಾರು ಮಾತಾಡ್ತಾರೋ ಅವ್ರ ಸಿಟ್ಟು ಜಾಸ್ತಿ. ನಂದು ಅದೇ ನೇಚರ್. ನಮ್ ಟೀಚರ್ಸ್ ಹೇಳ್ತಾರೆ, ಮಿಸ್ ಸ್ವಲ್ಪ ಸ್ಟ್ರಿಕ್ಟು, ನೇರ ನುಡಿಗಳು ಅಂತ. ನೇರ ನುಡಿ ಅಂದ್ರೆ ನಮ್ಮಲ್ಲಿ ಹಿಂದೆ ಮುಂದೆ ಮಾತಾಡಕ್ ಬರಲ್ಲ, ನೇರವಾಗಿ ಮಾತಾಡ್ತೀವಿ. ಆ ಒಂದು ಗುಣವನ್ನ ಹೊಂದಿದೀವಿ. ಈ ಒಂದು ಸಭೆಯನ್ನು ಆಯೋಜಿಸಿ ಅಂತ ಕೇಳಿದ ತಕ್ಷಣ ನಿನ್ನೆ ಡಂಗುರ ಸಾರಿಸಿ ಇಷ್ಟು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಆದರೆ ಗ್ರಾಮಸ್ಥರು ಇನ್ನೂ ಹೆಚ್ಚಾಗಿ ಬರಬೇಕಾಗಿತ್ತು. ಸರ್ಕಾರಿ ಶಾಲೆಯಲ್ಲಿ ಸ್ಟ್ರೆಂತ್ ಆಗ್ಬೇಕು, ಅಡ್ಮಿಷನ್ಸ್ ಆಗ್ಬೇಕು. ಉತ್ತಮವಾದಂತಹ ಶಿಕ್ಷಕರಿದ್ದಾರೆ, ಎಲ್ಲರೂ 3 ಡಿಗ್ರಿಗಳನ್ನ ಪಡೆದವರು, ಟ್ರಿಪಲ್ ಗ್ರಾಜುಯೇಟ್ಸ್ ಶಿಕ್ಷಕರಿದ್ದಾರೆ. ಉತ್ತಮವಾದಂತಹ ವಾತಾವರಣ ಇದೆ. ಸಂಜೆ ಕ್ಲಾಸ್ ಇರ್ಬೋದು, ಬೆಳಗ್ಗೆ ಕ್ಲಾಸ್ ಇರ್ಬೋದು, ರಾತ್ರಿ ಕ್ಲಾಸ್ ಇರ್ಬೋದು, ಭಾನುವಾರದ ತರಗತಿಗಳಿರ್ಬೋದು. ನಮ್ಮ ಟೀಚರ್ಸ್ ಜಗಳ ಆಡ್ಕೊಂಡು ತಗೊಳ್ತಾರೆ, ನನಗ್ ಬೇಕು ಮೇಡಮ್, ನನಗ್ ಬೇಕು ಮೇಡಮ್, ನೀವ್ ಹೇಳಿ, ನನಗ್ ಬಿಟ್ಕೊಡಕ್ ಹೇಳಿ ಅಂತ. ನಾನು ಯಾರಿಗೆ ಸಪೋರ್ಟ್ ಮಾಡ್ಲಿ? ಸೈನ್ಸು ಬೇಕು, ಮ್ಯಾಥ್ಸು ಬೇಕು, ಲ್ಯಾಂಗ್ವೇಜ್ ಬೇಕು, 6 ಸಬ್ಜೆಕ್ಟು ರಿಸಲ್ಟ್ ಬೇಕು. ಅವ್ರು 6 ಸಬ್ಜೆಕ್ಟ್ ಅವರು ಮೇಡಮ್ ನಮಗೂ ಬೇಕು, ನಮಗೂ ಬೇಕು. ಮಕ್ಕಳ ಜೊತೆ, ತಮ್ಮ ಫ್ಯಾಮಿಲಿ ಜೊತೆ ಸಮಯವನ್ನ ಕಳೀದಲೆ ಅವರು ಭಾನುವಾರಗಳಲ್ಲೂ ಕೂಡ, ಹಬ್ಬದ ದಿನಗಳಲ್ಲೂ ಕೂಡ ಶಾಲೆಗಳಲ್ಲಿ ಕಳೀತಿದ್ದಾರೆ. ಮೇಡಮ್ ಒಂಚೂರು ಊಟದ ವ್ಯವಸ್ಥೆ.
ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸ್ವಲ್ಪ ವಳಗೇರಹಳ್ಳಿ ಜನಗಳು ಸ್ವಲ್ಪ ಕೆಂಪು ಅರಿಶಿನ ಬಸ್ ಬರ್ತಾವಲ್ಲ, ಅದಕ್ಕೇನಾರು ಆಸೆ ಬಿದ್ದಾರೋ ಏನೋ ಗೊತ್ತಿಲ್ಲ. ನಮ್ಮ ಮಕ್ಕಳು ಬಸ್ ಹತ್ತವೆ, ಅಲ್ಲಿ ಹೋಗ್ತವೆ, ಇಲ್ಲಿ ಹೋಗ್ತವೆ ಅಂತ. ಆದ್ರೂ ಕೂಡ ಒಂದು ಮಾತು ಹೇಳ್ತೀನಿ, ನಮ್ಮ ಪ್ರೈಮರಿ ಶಾಲೆ 1933ರಲ್ಲಿ ಸ್ಥಾಪನೆ ಆಗಿದ್ದು, ಇಲ್ಲೇ ಈಗಲೂ ಕೂಡ ಸ್ಕೂಲ್ ಇದೆ, ನಾವು ಅಲ್ಲೇ ಓದಿದ್ದು. ಆಮೇಲೆ ಈಗ 18 ವರ್ಷ ಆಯಿತು ನಮ್ಮ ಹೈಸ್ಕೂಲ್ ಶುರುವಾಗಿ. ಯಾರಾದರೂ ಕೂಡ ನಮ್ಮ ಮನೆಗೆ ಫೀಸ್ ಕಟ್ಟಿಲ್ಲ, ನಿಮ್ಮ ಹುಡುಗ TC ಕೊಡಲ್ಲ, ಯಾಕಪ್ಪ ನೀನು ಆಚೆ ಕಡೆ ನಿಂತ್ಕೋ, ನನಗೆ ಫೀಸ್ ತಂದು ಕೊಟ್ಟಿಲ್ಲ ಅಂತ ಯಾವತ್ತಾರು ವಳಗೇರಹಳ್ಳಿ ಸ್ಕೂಲಲ್ಲಿ ಯಾರು ಕೇಳಿದಾರ? ಇಲ್ಲ. ನೀವು ಇವಾಗ ಕಾನ್ವೆಂಟಿಗೆ ಕಳಿಸ್ತಾ ಇದ್ರ, ಬಹಳ ಸಂತೋಷ, ನಮಗೆಲ್ಲ ಖುಷಿ. ಆದ್ರೆ ನೀವು ಇದನ್ನ ದುಃಖವನ್ನು ಯಾವಾಗ ಭರಿಸ್ತೀರಾ ಅಂದ್ರೆ, ಏ ಯಾಕೆ ಇವತ್ತು ಫೀಸ್ ತಂದ್ರೆ ಆಚೆ ಕಡೆ ನಿಂತ್ಕೊಂತ ಇಲ್ವ ನಿಮ್ಮ ಮಕ್ಕಳನ್ನ, ಅವಾಗ ಗೊತ್ತಾಗುತ್ತೆ. ಆಮೇಲೆ TC ತರಕ್ ಗೊತ್ತಿರಲ್ಲ, ನಿಮ್ಮ ಹುಡುಗ ಫೀಸ್ ಕಟ್ಟಿಲ್ಲ ಕಣ್ರಿ, ಎಕ್ಸಾಮಿಗೆ ಕೂರ್ಸಕ್ಲ, ನೀವು ಯಾರು ಹೇಳ್ತೀರ ದೂರ? ನಮ್ಮ ಅದೇ ಗೌರ್ಮೆಂಟ್ ಶಾಲೆಯಲ್ಲಿ ಕೇಳೋಂಥವ್ರು ಬೇಕಾದಷ್ಟು ಜನರೇ. ಇಲ್ಲಿಂದ ಇಲ್ಲಿ ತನಕ ಬೇಕು, BO ಅವರೇ, ಎಲ್ಲರೂ ಅವರೇ, ಯಾಕೆ ನಮ್ಮ ಹುಡುಗನ ಸ್ಕೂಲಿಗೆ ಎಕ್ಸಾಮಿಗೆ ಕೂರ್ಸಿಲ್ಲ ಅಂತ ಕೇಳ್ಬೋದು ಮಾಸ್ಟರ್ನು ನಾವು. ಅದೇ ನೀವು ಕಾನ್ವೆಂಟ್ಗೆ ಹೋಗಿ ಯಾವ ಮೇಸ್ಟ್ರನ್ನೇ ಕೇಳೋಕ್ಕಾಗಲ್ಲ, ಮೇಸ್ಟ್ರಿಗೆ ಕೇಳೋದಿರ್ಲಿ, ಆ ಕ್ಲರ್ಕ್ ನಿಮ್ಮನ್ನ ಆ ಬಾಗಿಲಿನ ಒಳಗೆ ಕೊಡಕ್ಕಿಲ್ಲ.
ತುಂಬ ಸಮಾರಂಭ ಚೆನ್ನಾಗಿ ನಡೀತು. ಹಾಗಾಗಿ ನಮ್ಮ ಗ್ರಾಮಸ್ಥರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಏನಂತಂದ್ರೆ, ಇವತ್ತು ಎರಡು ಶಾಲೆಗಳು ಸೇರಿ ಎರಡು ಶಾಲೆಗಳಲ್ಲಿ ಟೀಚರ್ಸ್ಗಳು ಬಂದು ಮಕ್ಕಳನ್ನ ಎಲ್ಲರನ್ನು ಕರೆತರಿಸಿ ಎಲ್ಲರನ್ನು ಕೂರಿಸಿ ಸಭೆಯನ್ನು ಮಾಡಿದ್ದಾರೆ.
ನನ್ನ ಸಹೋದ್ಯೋಗಿ ಮಿತ್ರರೇ, ಪ್ರೈಮರಿ ಸ್ಕೂಲು ಮತ್ತೆ ವಿದ್ಯಾರ್ಥಿಗಳೇ, SDMC ಗ್ರಾಮಸ್ಥರೇ, ಶಾಲೆಯ ಹಿತೈಷಿಗಳೇ.